ಜಲ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ನಮ್ಮ ಅಧ್ಯಕ್ಷರು ಕಾನೂನು ಸೇವಾ ಪ್ರಾಧಿಕಾರ ಮುಳುಬಾಗಲು ಹಾಗೂ ಹಿರಿಯ ಸಿವಿಲ್ ಅಧ್ಯಕ್ಷ ಜಗ್ಜೀಶ್ ರುದ್ರೆಸಾಯ ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಸತೀಶ್ ಅವರೇ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸಮ್ಮ ಅವರೇ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸೊಣ್ಣಪ್ಪನವರೇ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಚೌಡಮ್ಮ ಅವರೇ ನಮ್ಮ ಅಧ್ಯಕ್ಷ ಮೇಡಮ್ ಅವರೇ ಮತ್ತು ಪತ್ರಿಕಾ ಮಾಧ್ಯಮದ ಪ್ರಕಾಶನವರೇ ಮತ್ತು ರಾಮಕೃಷ್ಣ ಅವರೇ ಮತ್ತು ದೃಶ್ಯಮಾರ್ಧನವರೇ ಪ್ರೀತಿಯ ಮಕ್ಕಳೇ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜಿಸತಕ್ಕಂಥ ನಮ್ಮ ಎಲ್ಲ ಶಿಕ್ಷಕರ ವೃಂದದವರೇ ನಮ್ಮ ನ್ಯಾಯಾಲಯ ಸಿಬ್ಬಂದಿಯವರು ಇವತ್ತು ಒಂದು ಸಂತೋಷದ ವಿಚಾರ ಅಂದರೆ ನಿಮ್ಮ ಮುಂದೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಒಂದು ಕಾಲದಲ್ಲಿ ಈ ಶಾಲೆಯಲ್ಲಿ ಯಾವ ರೀತಿ ಯಾವತ್ತೀಚರ್ಸ್ ಇದ್ರೋ ನಮಗೂ ಕೂಡ ಅದೇ ಥರ ಟೀಚರ್ಸ್ ಇದ್ದು ನಮ್ಮನ್ನು ತಿದ್ದಿಂತೇಳಿ ಈ ಮಟ್ಟಕ್ಕೆ ತಂದಿರ್ತಕ್ಕಂಥ ಹಾಗಾಗಿ ಅದೊಂದು ಸಂತೋಷದ ವಿಚಾರ ಇನ್ನೊಂದು ಇಲ್ಲಿ ನಾನು ವಿಶೇಷವಾಗಿ ಸಂತೋಷ ಪಟ್ಟಿದ್ದೇನೆ ನಮ್ಮ ನಮ್ ಸಾಹೇಬ್ರಿಗೆ ಎಷ್ಟೋ ಕಾರ್ಯಕ್ರಮ ನಮ್ಮ ಸಾಹೇಬ್ರ ಜೊತೆ ಹೋಗಿದ್ದೀವಿ ಇವತ್ತು ನಮ್ಮ ಸಾಹೇಬ್ರ ಖುಷಿ ಪಟ್ಟಷ್ಟು ಎಲ್ಲೂ ಪಟ್ಟಿಲ್ಲ ಯಾಕಂದ್ರೆ ವಿಶ್ವ ಜಲ ದಿನಾಚರಣೆ ಈ ಪ್ರಪಂಚದಲ್ಲಿ ಸಹಸ್ರಾರು ಜೀವರಾಶಿಗಳಿದೆ ಮನುಷ್ಯರನ್ನು ಒಳಗೊಂಡಂತೆ ಈ ಎಲ್ಲಾ ಸಹಸ್ರಾರು ಜೀವರಾಶಿಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥವನು ಭಗವಂತ ಭಗವಂತ ನಮ್ಮನೆಲ್ಲೂ ಕೂಡ ಸೃಷ್ಟಿ ಮಾಡಿ ಸುಮ್ಮನೆ ಕೈ ಕಟ್ಕೊಂಡು ಕೂರ್ಲಿಲ್ಲ ದೇವರು ನಮ್ಮ ಬದುಕಿಗಾಗಿ ಬೇಕಿರ್ತಕ್ಕಂಥ ಅವಶ್ಯಕತೆಗಳನ್ನು ಕೊಟ್ಟ ಭಗವಂತ ಕುಡಿಲಿಕ್ಕೆ ನೀರು ಕೊಟ್ಟ ತಿನ್ಲಿಕ್ಕೆ ಆಹಾರವನ್ನು ಕೊಟ್ಟ ನೋಡಲಿಕ್ಕೆ ಬೆಳಕನ್ನು ಕೊಟ್ಟ ಉಸಾಡಕ್ಕೆ ಗಾಳಿಯನ್ನು ಕೊಟ್ಟ ಅದು ಒಂದು ನಾವು ಆತ್ಮಾಲೋಕನ ಮಾಡ್ಕೋಬೇಕು ನಮ್ಮನ್ನು ಬದುಕಿಗಾಗಿ ಇಷ್ಟೆಲ್ಲ ಕೊಟ್ಟಿದ್ದಲ್ಲ ನಾವು ಎಷ್ಟು ಮಟ್ಟಿಗೆ ಅದನ್ನು ಒಂದು ಆತ್ಮ ವಿಮರ್ಶೆ ಮಾಡ್ಕೋಬೇಕಾಗಿತ್ತು ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇವಾಗ ವಿಶೇಷವಾಗಿ ಒಂದು ನೀರಿನ ವಿಚಾರಕ್ಕೆ ಸಾಹೇಬರು ಕೂಡ ಬಹಳ ತಮ್ಮ ಕೂಡ ವ್ಯಕ್ತಪಡಿಸಿದರು ನಮ್ಮ ಬದುಕಿಗಾಗಿ ಭಗವಂತ ಎಲ್ಲವನ್ನು ಕೊಟ್ಟಾಗ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಇದ್ದಾಗ ಆ ದೇವರು ಹಳ್ಳಿ ಬಳ್ಳಿಗಾಟದಲ್ಲಿ ಬಹುತೇಕ ಜನ ನಮ್ಮ ಕೂಡ ವ್ಯವಸಾಯ ಮಾಡುವಂತಹ ಸಂದರ್ಭದಲ್ಲಿ ಬಾವಿಗಳನ್ನು ನೋಡ್ತಾ ಇದ್ರು ಸುಮಾರು ಇಪ್ಪತ್ತೈದು ಮೂವತ್ತು ಅಡಿ ಅಗದಾಗ ನೀರು ಸಿಗ್ತಾ ಇರ್ತಕ್ಕಂಥ ಸಂದರ್ಭಗಳು ಇದೆ ಕಾಲ್ಕಮಣಿಯನ್ನು ಬೋರ್ಗಳು ಒಂದು ವ್ಯವಸ್ಥೆ ಬಂತು ಇವತ್ತು ಅಂತರ್ಜಲ ಕುಸಿತಾ ಇದೆ ಸ್ಪರ್ಶಿತ ಇದೆ ಅಂತ ಮಾತಾಡ್ತೀವಿ ಅದು ಒಂದು ಸಲ ನಾವು ಆತ್ಮಾವಲೋಕನ ಮಾಡ್ಕೋಬೇಕು ಯಾಕೆ ಅಂತರ್ಜಲ ಕುಸಿತ ಇದೆ ಯಾಕೆ ನೀರು ಬಹಳಷ್ಟು ಕೆಳಮಟ್ಟಕ್ಕೆ ಹೋಗ್ತಾ ಇದೆ ಅಂತರ್ಜಲ ಕುಸಿತ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಒಂದು ದುರಾಲೋಚನೆಗಳಿಂದ ಇವತ್ತು ಅರಣ್ಯ ಸಂಪತ್ತನ್ನು ನಾವು ನಾಶ ಮಾಡ್ತಾ ಇದ್ದೀವಿ ನೀರು ಬರಬೇಕಾದ್ರೆ ಹಿಂದಿನ ಕಾಲದಲ್ಲಿ ನಮ್ಮ ತಾತ ತಾತರು ಇವರೆಲ್ಲರೂ ಕೂಡ ವ್ಯವಸಾಯ ಮಾಡುವಾಗ ಸಕಾಲಕ್ಕೆ ಕಾಲಕ್ಕೆ ಅನುಗುಣವಾಗಿ ಮಳೆ ಆಗ್ತಾ ಇತ್ತು ಅದೇ

ನೀರ ಅನೇಕ ಮನಸ್ ಬರ್ತಾ ಇದೆ ಅದಾಗಿ ನಾವೇನ್ ಮಾಡ್ಕೋಬೇಕು ಈ ಅಂತರ್ಜಲದ ಒಂದು ಮಟ್ಟವನ್ನು ಉತ್ತಮ ಪಡಿಸಿಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಒಂದು ಪಣ ತೊಟ್ಟು ಇವತ್ತು ನಮ್ಮ ಸರ್ವೋಚ್ಚ ನ್ಯಾಯಾಲಯವನ್ನು ಕೂಡ ಬಹಳಷ್ಟು ಆದೇಶಗಳನ್ನು ಕೊಡ್ತಾ ಇದೆ ಏನಂದ್ರೆ wait but u n சாலே சரியா நான் படுக்க மாட்ட ஒரு வேச்சனை நமக்கு இல்ல மேலே ಇರುವ ಬಾಕ್ಯವನ್ನ ನಡೆದು ಬಾಲ ನೆಮ್ಮದು ಬಿಡು ಅಲಶಕ್ತಿದ ದಾರಿ ಎಂದು ಭಗವಂತ ಆ ಸಮಯ ಕೇಳ್ಕೊಂಡೆ ನಾನು ಅದನ್ನ ತೃಪ್ತಿ ಪಡಪ್ಪ ನೀವು ಸಿದ್ಧ ಇರೋ ಪ್ರಜೆಗಳು ನೀವು ಸ್ವಾವಲಂಬಾಗಿ ಬರತಕ್ಕಂಥ ಒಂದು ಪ್ರವೃತ್ತಿಗಳನ್ನು ಬೆಳೆಸ್ಕೋಬೇಕು ಕೂಡ ಎಲ್ಲರ ಮೇಲೆ ಯಾವಾಗಲೂ ಎಲ್ಲರ ಮೇಲೆ ಅವಲಂಬಿತವಾಗಿರೋದಕ್ಕೆ ನೀವು ಅವಕಾಶ ಕೊಡಬಾರದು ಅದಕ್ಕೆ ಒಂದೇ ಒಂದು ಮಾತು ಅವ್ರು ಹೇಳಿರ್ತಕ್ಕಂಥದ್ದು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ಅವ್ರ ಕಡೆ ಹೇಳಿದ್ರು ಹುಟ್ಟಿದವರೆಲ್ಲರಿಗೂ ಹೆದಭಾವವಿರುತ್ತೆ ನನ್ನ ನಿನ್ನ ಬಾಲವನ್ನು ಯಾರಿಗೆ ಬೇಡೆಯೋ ಅಣ್ಣ ಬಾ ತಮ್ಮ ಬಾ ಎಂದು ಕರೆಯುವುದೇಕೋ ನಿನ್ನ ಹೆಣಬಾಲವನ್ನು ನೀನೇ ಹೊತ್ತು ಸಾಕಬೇಕು ಅನ್ನೋ ಪ್ರಪಂಚದಲ್ಲಿ 对。